Hello, welcome to my channel. ನಾನು ಇವತ್ತು ಈ ವಿಡಿಯೋದಲ್ಲಿ ಶಕ್ತಿ ಸೂತ್ರದಲ್ಲಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನು ತಿಳಿಸ್ತೀನಿ. ಶಕ್ತಿ ಸೂತ್ರ ಏನು ಹೇಳುತ್ತೆ ಅಂದರೆ, ಯಾವುದೇ ವ್ಯಕ್ತಿ, ಅವರು ಯಾರೇ ಆಗಿರಲಿ, ಅವರು ಯಾವುದೇ ಧರ್ಮ ಗ್ರಂಥಗಳನ್ನು ಓದಬಾರ್ದು. ಓದಿದರೆ ಅನಾಹುತಗಳಾಗ್ತವೆ. ಧರ್ಮ ಗ್ರಂಥಗಳನ್ನು ಓದೋದಕ್ಕೆ ಅರ್ಹತೆ ಬೇಕು. ಆದ್ದರಿಂದ ಧರ್ಮಗ್ರಂಥಗಳನ್ನು ಯಾರೂ ಓದಬಾರ್ದು, ಯಾರೇ ಆಗಿರಲಿ ಓದಬಾರ್ದು. ಅದನ್ನು ಗುರುಗಳಿಂದ ಕೇಳೇ ತಿಳ್ಕೋಬೇಕು. ಗುರುಗಳು ಧರ್ಮಗ್ರಂಥಗಳನ್ನು ಓದಿ ಅವರು ಅದ್ರ ಬಾಯಿಂದ ನಿಮಗೆ ಏನು ಹೇಳ್ತಾರೆ ಅದು ವೇದವಾಕ್ಯವಾಗಿ ಇರುತ್ತೆ. ಯಾಕೆ ಅಂತಂದರೆ ಯಾವುದೇ ಪುರಾಣ ಆಗಿರ್ಬೋದು, ಯಾವುದೇ ಧರ್ಮಗ್ರಂಥ ಆಗಿರ್ಬೋದು, ಅದು ವೇದಶಾಸ್ತ್ರಗಳನ್ನು ಒಳಗೊಂಡಂತೆ ಅದರಲ್ಲಿರ್ತಕ್ಕಂಥ ಜ್ಞಾನವನ್ನು ನಿಮಗೆ ಪರಿಚಯ ಮಾಡಿಸುತ್ತೆ. ಈ ಮನುಷ್ಯ ಯಾವಾಗ ಹುಟ್ಟಿದನೋ ಆವಾಗಲೇ ಮಾನವ ಧರ್ಮ ಹುಟ್ಟಿದೆ. ಒಳ್ಳೇದು ಮಾಡಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ನೋಡಬೇಕು. ಮನುಷ್ಯ ಹುಟ್ಟಿದಾಗಲೇ ಮಾನವ ಧರ್ಮ ಹುಟ್ಟಿದೆ, ಇವತ್ತು ನಿನ್ನೆ ಹುಟ್ಟಿರೋದಲ್ಲ. ಈ ಮಾನವ ಧರ್ಮನ ವೇದಗಳು ಅಂತ ಮಾಡಿದ್ದಾರೆ. ವೇದಗಳು ಅಂದರೆ ಅನುಭವ, ಅನುಭವದ ಜ್ಞಾನ. ಜ್ಞಾನ ಅಂದರೆ ಅನುಭವ. ಅನುಭವದಿಂದ ಜ್ಞಾನ ಬರುತ್ತಲ್ಲ, ಅದೇ ನಿಜವಾದ ಜ್ಞಾನ. ಅನುಭವಿಗಳು ತಾವು ಅನುಭವಿಸಿದಂತಹ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ಬರೆದಿದ್ದಾರೆ. ಯಾವುದೇ ವ್ಯಕ್ತಿ 100 ವರ್ಷಕ್ಕಿಂತ ಹೆಚ್ಚಿಗೆ ಬದುಕೋದಿಲ್ಲ. ಆದರೆ ಅವನ ಅನುಭವಗಳನ್ನು ಬರೆದಿಟ್ಟರೆ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಅದು ಬದುಕಿರುತ್ತೆ. ಅಂತಹ ಒಂದು ಪವಿತ್ರವಾದ ಅನುಭವಗಳ ಸಂಗಮ ಜ್ಞಾನ ವೇದ. ವೇದಗಳಿಂದ ಈ ಪ್ರಪಂಚದಲ್ಲಿ ಎಷ್ಟು ಧರ್ಮ ಇದೆಯೋ ಅಷ್ಟು ಧರ್ಮ ಹುಟ್ಟಿದೆ. ಒಂದು ಕಾಲದಲ್ಲಿ ಇಡೀ ಪ್ರಪಂಚನೇ ಒಂದು ಭೂಮಿಯಾಗಿತ್ತು. ಈಗ ಬೇರೆ ಬೇರೆ ಖಂಡಗಳಾಗಿದೆ ಅಷ್ಟೇ.
ವೇದ ಅಂದರೆ ಜ್ಞಾನ, ಅನುಭವದ ಜ್ಞಾನ. ವೇದಗಳನ್ನು ಎಲ್ಲರಿಗೂ ಅರ್ಥ ಮಾಡಿಸೋ ಸಲುವಾಗಿ ಅದನ್ನು ಅನೇಕ ಭಾಗಗಳನ್ನಾಗಿ ಮಾಡಿ ಶಾಸ್ತ್ರ ಅಂತ ಮಾಡಿದ್ದಾರೆ. ಶಾಸ್ತ್ರ ಮತ್ತು ವೇದ ಇವು ಚೆನ್ನಾಗಿ ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗಲಿ ಅಂಥೇಳಿ ಪುರಾಣ ಪುಣ್ಯಕಥೆಗಳು, ಸಣ್ಣ ಸಣ್ಣ ಕಥೆಗಳು ಮಾಡಿದ್ದಾರೆ. ಈ ವೇದ ಮತ್ತು ಶಾಸ್ತ್ರ, ಪುರಾಣ ಇವೆಲ್ಲ ಬರೀ ಜ್ಞಾನವನ್ನು ಮಾತ್ರ ನಮಗೆ ಕೊಡ್ತಕ್ಕಂಥ ಮಹಾ ವಸ್ತುಗಳು. ನಾವು ಪುರಾಣ ಪುಣ್ಯಕಥೆಗಳಲ್ಲಿ ಹೇಳಿರುವ ಕಥೆಗಳಾಗಿರ್ಬೋದು ಅಥವಾ ಇನ್ಯಾವುದೇ ಕಥೆಗಳಾಗಿರ್ಬೋದು, ಕಥೆಗಳನ್ನು ಕೇಳಿ ಅದರಲ್ಲಿರ್ತಕ್ಕಂಥ ಜ್ಞಾನವನ್ನು ನಾವು ಪರಿಚಯ ಮಾಡ್ಕೋಬೇಕು. ಜ್ಞಾನವನ್ನು ಪರಿಚಯ ಮಾಡೋದಕ್ಕೋಸ್ಕರನೇ ಕಥೆಗಳನ್ನು ರೂಪಿಸಿರೋದು. ಆ ಕತೆ ನಡೆದಿದೆಯೋ ನಡೆದಿಲ್ವೋ, ಆ ಕತೆ ನಿಜವೋ ಸುಳ್ಳುವೋ ಅಂತ ಎಲ್ಲ ಯೋಚಿಸಬಾರ್ದು. ಕತೆ ನಡೆದಿದೆಯೋ ನಡೆದಿಲ್ವೋ ನಮಗೆ ಬೇಕಾಗಿಲ್ಲ. ಆ ಕತೆ ನಿಜನೋ ಸುಳ್ಳೋ ಅದು ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಜ್ಞಾನ. ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಹೇಳಿರ್ತಕ್ಕಂಥ ಜ್ಞಾನ ಇದೆಯಲ್ಲ, ಅದು ಕತೆಗಳ ರೂಪದಲ್ಲಿ ಸಾಮಾನ್ಯ ಮನುಷ್ಯನಿಗೆ, ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಕತೆಗಳ ರೂಪದಲ್ಲಿ ನಮ್ಮ ಹಿರಿಯರು ಹೇಳಿದ್ದಾರೆ. ಒಂದು ಊರಲ್ಲಿ ಒಂದು ಆನೆ ಇತ್ತು, ಒಂದು ಊರಲ್ಲಿ ಒಂದು ಸಿಂಹ ಇತ್ತು, ಒಂದು ಊರಲ್ಲಿ ಒಂದು ಈ ಥರ ಇತ್ತು ಅಂತ ಪ್ರಾಣಿಗಳ ಹೆಸರು ಹೇಳ್ಕೊಂಡು, ದೇವ್ರ ಹೆಸರು ಹೇಳ್ಕೊಂಡು, ಅಥವಾ ಮನುಷ್ಯರ ಹೆಸರು ಹೇಳ್ಕೊಂಡು, ರಾಜರ ಹೆಸರು ಹೇಳ್ಕೊಂಡು ಕತೆಗಳನ್ನು ರೂಪಿಸಿದ್ದಾರೆ. ಆ ಕತೆಗಳ ಮರ್ಮ ಇಷ್ಟೇ. ಹಿಂದೆ ಅನೇಕ ವಿದ್ವಾಂಸರು, ಪಂಡಿತರು, ಋಷಿಮುನಿಗಳು ಅನುಭವಿಸಿದಂತಹ ಜ್ಞಾನವನ್ನು ಅದರಲ್ಲಿ ಹಂಚಿದ್ದಾರೆ. ಅದು ನಮಗೆ ಪರಿಚಯ ಮಾಡೋದಕ್ಕೋಸ್ಕರ ನಮ್ಮ ಹಿರಿಯರು, ಪಂಡಿತರು ಕತೆಗಳನ್ನು ರೂಪಿಸಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಗ್ರಂಥಗಳನ್ನು ಓದಬಾರ್ದು, ಪುರಾಣ ಪುಣ್ಯಕಥೆಗಳನ್ನು ಓದಬಾರ್ದು. ಓದಿದರೆ ನಿಮಗೆ ಅರ್ಥ ಆಗಲ್ಲ, ತಪ್ಪು ಅರ್ಥ ಮಾಡ್ಕೊತೀರ, ಮತ್ತು ಅದು ಅನೇಕ ಅನಾಹುತಗಳಿಗೆ ಕಾರಣ ಆಗುತ್ತೆ.
ನಿಮ್ಮ ಇಲ್ಲ ಸಲ್ಲದ ಭಾವನೆಗಳು, ಇಲ್ಲ ಸಲ್ಲದ ಆಲೋಚನೆಗಳು ನಿಮಗೆ ಉದ್ಭವ ಆಗುತ್ತೆ. ಈ ಹಿಂದೆ ಪ್ರವಚನ ಅಂತ ಮಾಡ್ತಾಯಿದ್ರು, ಗುರುಗಳನ್ನ ಕರೆಸಿ ಆ ಪ್ರವಚನವನ್ನು ಕೇಳ್ತಾಯಿದ್ರು. ಗುರುಗಳು ಒಂದು ಒಂದು ಶ್ಲೋಕವನ್ನು ವಾರಗಟ್ಟಲೆ ಹೇಳ್ತಾಯಿದ್ರು, ಉದಾಹರಣೆ ಸಮೇತ, ಉಪಕಥೆಗಳ ಸಮೇತ. ಅದರ ಉದ್ದೇಶ ಇಷ್ಟೇ, ಜ್ಞಾನವನ್ನು ಹಂಚೋದು, ಜ್ಞಾನವನ್ನು ಪರಿಚಯ ಮಾಡೋದು, ಬೇರೆ ಏನೂ ಇಲ್ಲ. ನಾವು ಈಗ ಆ ಗ್ರಂಥಗಳನ್ನು ಓದ್ತೀವಿ, ಕತೆಗಳನ್ನು ಓದ್ತೀವಿ, ಅದು ನಡೆದಿದೆಯೋ ನಡೆದಿಲ್ವೋ ಅಂತೇಳಿ ಯೋಚನೆ ಮಾಡ್ತೀವಿ, ಅದು ಸುಳ್ಳು ಅಂತೀವಿ. ಅವೆಲ್ಲ ಮಾತಾಡಿ ಮಕ್ಕಳು, ಜನಗಳು, ದೊಡ್ಡವರು, ಸಣ್ಣವರು ಎಲ್ಲ ಕನ್ಫ್ಯೂಸ್ ಆಗಿ ತಲೆ ಕೆಡಿಸ್ಕೊಂಡು ಹುಚ್ಚರಾಗಿದ್ದಾರೆ. ಮನುಷ್ಯ ಯಾವುದೇ ವಿದ್ಯಾಭ್ಯಾಸ ಮಾಡಲಿ ಅಥವಾ ಯಾವುದೇ ಧರ್ಮ ಗ್ರಂಥಗಳನ್ನು ಕೇಳಲಿ, ಅದರಲ್ಲಿರ್ತಕ್ಕಂಥ ಜ್ಞಾನವನ್ನು ಮಾತ್ರ ನಾವು ಉಪಯೋಗಿಸ್ಬೇಕು, ಪರಿಚಯ ಮಾಡ್ಕೋಬೇಕು, ಜ್ಞಾನವನ್ನು ತಗೋಬೇಕು. ನೀವ್ಯಾರು ಪುರಾಣ ಪುಣ್ಯಕಥೆಗಳಲ್ಲಿ, ಗ್ರಂಥಗಳಲ್ಲಿ ಬರೆದಿರ್ತಕ್ಕಂಥ ಯಾವುದೇ ಕಥೆಗಳನ್ನು ನಿಜವೋ ಸುಳ್ಳೋ, ನಡೆದಿಲ್ಲ, ಕಲ್ಪನೆ ಇವೆಲ್ಲ ಏನೂ ಮಾತಾಡಬಾರ್ದು. ಅಲ್ಲಿ ಹೇಳಿರ್ತಕ್ಕಂಥ ಜ್ಞಾನ ಮಾತ್ರ ನೀವು ತಗೋಬೇಕು. ಜ್ಞಾನ ಪರಿಚಯಕ್ಕೋಸ್ಕರ ಅವುಗಳನ್ನೆಲ್ಲ ರೂಪಿಸಿದ್ದಾರೆ. ನೀವು ವಿದ್ಯಾವಂತರಾಗಲಿ ಅವಿದ್ಯಾವಂತರಾಗಲಿ ಜ್ಞಾನ ಸಂಪಾದನೆ ಮಾಡಬೇಕು. ಜ್ಞಾನ ಇದ್ದರೆ ಜೀವನ ಸುಂದರವಾಗಿರುತ್ತೆ. ಜ್ಞಾನ ಇಲ್ಲ ಅಂದರೆ ಜೀವನ ನರಕಪ್ರದಾಯವಾಗಿರುತ್ತೆ. ನಮ್ಮ ಜೀವನದಲ್ಲಿ ಬಾಲ್ಯ, ಯೌವನ, ಮಧ್ಯವಯಸ್ಸು, ಮುಪ್ಪು ಈ ಥರ 4 ಭಾಗಗಳು ಬರ್ತವೆ. ಒಂದೊಂದು ಸ್ಟೇಜ್ನಲ್ಲಿ ಒಂದೊಂದು ಜೀವನ ಶೈಲಿ ಇರುತ್ತೆ. ನಮಗೆ ಅನೇಕ ಕಷ್ಟಗಳು, ತೊಂದರೆಗಳು ಎದುರಾಗ್ತವೆ. ಅದನ್ನೆಲ್ಲ ಪರಿಹಾರ ಮಾಡ್ಕೊಳೋದಕ್ಕೆ, ಆ ಕಷ್ಟಗಳು ಬರ್ದಂಗೆ, ತೊಂದರೆಗಳು ಬರ್ದಂಗೆ ನಾವು ಸುಖವಾಗಿ ಜೀವನ ಮಾಡೋದಕ್ಕೆ ಗ್ರಂಥಗಳು, ಪುರಾಣಗಳು, ಕಥೆಗಳು ನಮಗೆ ಸಹಾಯ ಮಾಡ್ತವೆ. ಅದರಲ್ಲಿರ್ತಕ್ಕಂಥ ಜ್ಞಾನ ನಮಗೆ ಸಹಾಯ ಮಾಡುತ್ತೆ. ನಾವು ಕೇವಲ ಜ್ಞಾನವನ್ನು ಪರಿಚಯ ಮಾಡ್ಕೊಳ್ಳೋದಕ್ಕೋಸ್ಕರ ವೇದಗಳಲ್ಲಿ ಹೇಳಿರ್ತಕ್ಕಂಥ ಜ್ಞಾನ, ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಜ್ಞಾನ, ಪುರಾಣದಲ್ಲಿ ಹೇಳಿರ್ತಕ್ಕಂಥ ಜ್ಞಾನಗಳನ್ನು ಕತೆಗಳ ರೂಪದಲ್ಲಿ ನಾವು ಹಿರಿಯರಿಂದ ಕೇಳಿ ತಿಳ್ಕೊಂಡು ಅದರ ಒಂದು ಜ್ಞಾನವನ್ನು ಪಡಿಬೇಕು. ಆ ಜ್ಞಾನದ ಅನುಭವ ನಮ್ಮ ಜೀವನದಲ್ಲಿ ಆಗುತ್ತೆ. ಸಮಸ್ಯೆಗಳಿಗೆ ಪರಿಹಾರ ಒದಗಿಸೋದಾಗಿರ್ಬೋದು, ಇನ್ನೊಂದು ಮತ್ತೊಂದು ನಮಗೆ ಮಾರ್ಗದರ್ಶನ ಸಿಕ್ಕಂಗಾಗುತ್ತೆ. ನಾವು ಅದರಿಂದ ಒಳ್ಳೆಯ ಜೀವನ ಕೂಡ ಮಾಡ್ಬೋದು. ಶರೀರವನ್ನು ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಅದೇ ರೀತಿ ನಾವು ಶರೀರವನ್ನು, ಮನಸ್ಸನ್ನು ಸುಂದರವಾಗಿ, ಶಕ್ತಿಶಾಲಿಯಾಗಿ, ಸ್ವಚ್ಛವಾಗಿ ಇಟ್ಕೋಬೇಕು. ಇದೇ ಈ ಕತೆಗಳ ಉದ್ದೇಶ. ಕತೆ ನಡೆದಿದೆಯೋ ನಡೆದಿಲ್ವೋ ಅಂತ ಯೋಚನೆ ಮಾಡಬೇಡ್ರಿ. ಕತೆಯಲ್ಲಿ ಏನಿದೆಯೋ ಅದನ್ನು ಮಾತ್ರ ತಗೊಳ್ಳಿ. ಯಾವತ್ತೂ ಒಂದು ಮಾತು ನೆನಪಿಟ್ಕೊಳ್ಳಿ, ಮಾನವ ಧರ್ಮ ಮನುಷ್ಯ ಯಾವಾಗ ಹುಟ್ಟಿದ್ನೋ ಆವಾಗಲೇ ಹುಟ್ಟಿದ್ದು ಮಾನವ ಧರ್ಮ. ಆ ವೇದಗಳು ಅಂದರೆ ಜ್ಞಾನ. ವೇದಗಳು ಅಂದ್ರೇನು? ಜ್ಞಾನ. ಈ ಜ್ಞಾನ ಯಾವಾಗ ಹುಟ್ಟಿತು? ಜ್ಞಾನ ಅನುಭವದಿಂದ ಹುಟ್ಟಿತು. ವೇದಗಳು ಅರ್ಥ ಆಗೋದಿಲ್ಲ ಸಾಮಾನ್ಯರಿಗೆ ಅಂತೇಳಿ ಅದನ್ನು ವಿಭಾಗಗಳನ್ನಾಗಿ ಮಾಡಿ ಶಾಸ್ತ್ರ ಮಾಡಿದರು. ಶಾಸ್ತ್ರ ಮತ್ತು ವೇದ ಇದು ಸಾಮಾನ್ಯ ಮನುಷ್ಯರಿಗೆ ಎಲ್ಲರಿಗೂ ಅರ್ಥ ಆಗಲಿ ಮಕ್ಕಳಿಗೆ ಅಂತೇಳಿ ಕತೆಗಳ ರೂಪದಲ್ಲಿ ಮಾಡಿದರು. ಅದನ್ನು ಪುರಾಣಗಳು ಅಂತ ಬರೆದ್ರು. ಈ ಮೂರು ವೇದ, ಶಾಸ್ತ್ರ, ಪುರಾಣ ಇವನ್ನ ಒಂದು ನೋಟ್ ಮಾಡಿಟ್ರು, ಒಂದು ಬರೆದಿಟ್ಟರು, ಅವು ಗ್ರಂಥಗಳಾಯಿತು. ಇವೆಲ್ಲ ನಮಗೋಸ್ಕರ, ನಮ್ಮ ಒಳ್ಳೆಯದಕ್ಕೋಸ್ಕರ, ನಮ್ಮ ಜೀವನ ಚೆನ್ನಾಗಿರಲಿ ಅಂತೇಳಿ ಜ್ಞಾನವನ್ನು ನಮಗೆ ಹಂಚೋದಿಕ್ಕೆ, ಪರಿಚಯ ಮಾಡೋದಕ್ಕೆ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ದಾರಿದೀಪ ಇದು. ನಾವೆಲ್ಲರೂ ಜ್ಞಾನವಂತರಾಗಿ, ಶಕ್ತಿವಂತರಾಗಿ, ಬುದ್ಧಿವಂತರಾಗಿ ಒಳ್ಳೆ ಜೀವನ ನಡೆಸಬೇಕು ಅಂದರೆ ಇದನ್ನೆಲ್ಲ ನಾವು ಪಾಲನೆ ಮಾಡಬೇಕು. ಇದನ್ನೇ ಆಧ್ಯಾತ್ಮ ಅಂತ ಕರೀತಾರೆ, ಸ್ಪಿರಿಚುವಲ್ ನಾಲೆಡ್ಜ್, ಆಧ್ಯಾತ್ಮ. ಈ ಆಧ್ಯಾತ್ಮ ಅಂದರೆ ಇವನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಕತೆಗಳು, ಆಚರಣೆಗಳು, ನಿಯಮಗಳು, ವ್ರತ, ಪೂಜೆ, ವಿಧಿವಿಧಾನಗಳು. ಇದರಲ್ಲಿ ವೇದ, ಶಾಸ್ತ್ರ, ಪುರಾಣ, ಗ್ರಂಥ ಎಲ್ಲ ಸೇರಿಕೊಂಡು ಇರುತ್ತೆ ಆಧ್ಯಾತ್ಮದಲ್ಲಿ. ಆಧ್ಯಾತ್ಮದ ಮುಖ್ಯ ಉದ್ದೇಶ ಏನು ಅಂತಂದರೆ, ಹುಟ್ಟಿದಾಗಿಂದ ಸಾಯೋವರೆಗೂ ಮನಸ್ಸನ್ನು ಸ್ವಚ್ಛವಾಗಿ, ಪರಿಶುದ್ಧವಾಗಿ, ಶಕ್ತಿಶಾಲಿಯಾಗಿ, ಶಾಂತಿಯಾಗಿ ಇಟ್ಕೋಬೇಕು. ದೇಹವನ್ನು ಗಟ್ಟಿಯಾಗಿ, ಶಕ್ತಿಶಾಲಿಯಾಗಿ, ನಮ್ಮ ದೇಹವನ್ನು ನಾವು ಇಟ್ಕೋಬೇಕು. ಅದಕ್ಕೆ ಇದನ್ನೆಲ್ಲ ಮಾಡಿರೋದು. ಆಧ್ಯಾತ್ಮ ಅಂದರೆ ಇವನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಅದ್ಭುತವಾದ ದಾರಿದೀಪ, ಮಾರ್ಗದರ್ಶನ. ನೆನಪಿರಲಿ, ಯಾರು ಇವತ್ತಿನಿಂದ ಯಾವುದೇ ಪುರಾಣಗಳನ್ನು, ಧರ್ಮ ಗ್ರಂಥಗಳನ್ನು ಓದಬಾರ್ದು. ಅದು ಗುರುಗಳಿಂದ ಕೇಳಿ ತಿಳ್ಕೋಬೇಕು. ಗುರುಗಳಿಗೆ ಹೇಳಿದರೆ ಅವ್ರು ಬಂದು ಪ್ರವಚನ ಮಾಡ್ತಾರೆ. ಅದರಲ್ಲಿರ್ತಕ್ಕಂಥ ಜ್ಞಾನವನ್ನು ಬಿಡಿಸಿ ಬಿಡಿಸಿ ಕ್ಲೀನಾಗಿ ನಮಗೆ ಅರ್ಥ ಆಗಂಗೆ ಹೇಳ್ತಾರೆ. ನಾವೇ ಓದಿದರೆ ತಪ್ಪಾಗಿ ಅರ್ಥ ಮಾಡ್ಕೊತೀವಿ, ಗುರುಗಳಿಂದ ಕೇಳಿ ತಿಳ್ಕೊಂಡ್ರೆ ಸರಿಯಾಗಿ ಅರ್ಥ ಮಾಡ್ಕೊತೀವಿ. ಇದು ಸಾಮಾನ್ಯ ಜನಗಳಿಗೆ ಗೊತ್ತಿರಲಿ ಅಂತೇಳಿ ಈ ವಿಡಿಯೋದಲ್ಲಿ ಶಕ್ತಿ ಸೂತ್ರ ಒಂದು ನಿಯಮವನ್ನು ನಿಮಗೆ ನಾನು ತಿಳಿಸ್ತಿದ್ದೀನಿ.